Hi, n eight N ನಿಮ್ಗೆ ಗೊತ್ತಿರುತ್ತೆ. n eight N ಭಾಳಷ್ಟು ಜನಕ್ಕೆ ಏನಿದೆ n eight N ಅಂದರೆ ಇದೊಂದು ಆರ್ಕೆಸ್ಟ್ರೇಷನ್ ಟೂಲ್. ಸಿಂಪಲ್ಲಾಗಿ ಎ ಐ ಆರ್ಕೆಸ್ಟ್ರೇಷನ್. ಸಿಂಪಲ್ಲಾಗಿ ಹೇಳಬೇಕು ಅಂದರೆ ನಿಮಗೆ ಈಗ ನೀವೇನೋ ಒಂದು ಎ ಐ ಏಜೆಂಟ್ ಮಾಡಬೇಕು ಅಂತ ಇದ್ದಾರೆ, ಎಲ್ಲಿ ಮಾಡ್ತೀರಾ ಜಾಗ ಅದು ಸಿಂಪಲ್ಲಾಗಿ ಹೇಳಬೇಕು. ಮತ್ತು ಇದು the good thing about n eight N ಅಂದರೆ ಅಷ್ಟೊಂದು ನಿಮಗೆ ಕೋಡಿಂಗ್ ಅವಶ್ಯಕತೆ ಇಲ್ಲ. I can able to say that it's low code, no code. Better to say low code. Low code ಅಂದರೆ ಬೆಸ್ಟ್, ನೋ ಕೋಡ್ ಅಂದರೆ ಸ್ವಲ್ಪ ತಪ್ಪಾಗುತ್ತೆ. No code, low code solution ನೋಡಿ ಹೆಂಗೆ ಮಾಡೋದು ಅಂತ ಹೇಳ್ತೀನಿ. n eight N ಹೆಂಗೆ ನಿಮ್ಮ ಓಕೆ ಇನ್ನೊಂದು ಅದು ಅದಕ್ಕಿಂತ ಮುಂಚೆ n eight N ಅಂತ ಟೈಪ್ ಮಾಡಿ. ಓಕೆ, ಇಲ್ಲ, ಓಕೆ, ನೋದ್ಬಿಡೋಣ ಏನು n eight N ಅಂದರೆ. ಆಯ್ತು, ಏನೋ ಬಂತಪ್ಪ. Okay. N eight N is a workflow automation platform that uniquely combines A I capability with uh, business process automation, giving a technical terms. ನಾನು ಹೇಳದ್ನಲ್ಲ, ಸಿಂಪಲ್ ಆಗುತ್ತೆ. Online service since twenty eighteen ಅಂತ ಇದೆ, ಬಟ್ ಇತ್ತೀಚೆಗೆ ಬಹಳ ಪಾಪ್ಯುಲರ್ ಆಗಿದೆ. ನನಗೆ ನಾನು ವರ್ಕ್ ಮಾಡೋಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದೆ ಅಂದರೆ ಟ್ವೆಂಟಿ ಟ್ವೆಂಟಿ ಫೈವ್ ಈ ವರ್ಷನೇ ವರ್ಕ್ ಮಾಡೋಕ್ಕೆ ಇದ್ರ ಮೇಲೆ ಸ್ಟಾರ್ಟ್ ಮಾಡಿದ್ದು. ಏಜೆಂಟ್ ಬಿಲ್ಡ್ ಮಾಡಿದ ಇದ್ರ ಮೇಲೆಲ್ಲ ಹ್ಞೂ ಈ ಥರ ಕಾಣುತ್ತೆ you I ನಿಮಗೆ. ಆನ್ಲೈನ್ ಏಜೆಂಟ್ ಮಾಡಿದ್ದಾನೆ, ಆಂಥ್ರೋಪಿಕ್ ಯೂಸ್ ಮಾಡಿದ್ದಾನೆ, ಪೋಸ್ಟ್ಗ್ರೆ ಯೂಸ್ ಮಾಡಿದ್ದಾನೆ, ಅವು ಮೈಕ್ರೋಸಾಫ್ಟ್ ಎಂಟ್ರಾ I D ಏನೆಲ್ಲ ಮಾಡಾಕಿದ್ದಾನಪ್ಪ ಇದು. ಇಲ್ಲಿ ನೋಡ್ಬೋದು ಹಿಂಗೆ ಹಿಂಗಿದೆ. ಡೆವಾಪ್ಸ್ ಟೂಲಿಗಾಗಿರ್ಬೋದು ಅಥವಾ ಸೇಲ್ಸ್ ಜನರೇಟರ್ ಕಸ್ಟಮರ್ದು ಒಂದು ಎಚ್ ಟಿ ಪಿ ಪಿಯಿಂದ ತಗೊಂಡು ಕೆ ಮೀನ್ಸ್ ಅಲ್ಗರಿದಮ್. ಓಕೆ, ಇದು ಕ್ಲಸ್ಟರಿಂಗ್, ಇದು ಮೆಕ್ಯಾನಿಸಮ್. ಓಕೆ, ಯಾವ ಕಂಪ್ನಿ ಯೂಸ್ ಮಾಡ್ತವೆ ಅಂತ. ಈಗ ನೀವು ಇದನ್ನ ಯೂಸ್ ಮಾಡಬೇಕು ಅಂದ್ರೆ ಫೋರ್ಟೀನ್ ಡೇಸ್ ಫ್ರೀ ಟ್ರಯಲ್ ಇದೆ. You can able to use for fourteen days some ಏಜೆಂಟನ್ನು use ಮಾಡ್ಬೋದು. ಬಟ್ ಇದನ್ನು ಫ್ರೀಯಾಗಿ ಯೂಸ್ ಮಾಡಬೇಕು ಅಂದರೆ ಹೆಂಗೆ ಫೋರ್ಟೀನ್ ಡೇಸ್ ಆದಮೇಲೆ? So there is a option called self hosted. Self hosted ಅಂದರೆ n eight ಎನ್ನ ಡಾಕರೈಸ್ಡ್ ಮಾಡ್ತಾರೆ. ಡಾಕರೈಸ್ಡ್ ಇಮೇಜ್ ಮಾಡಿ Docker N N eight N, okay, Docker n eight N ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ ಡಾಕರ್ ಅಪ್ಪಲ್ಲಿ. ಈ ಇಮೇಜ್ ತಗೊಂಡು ನಾನು ವಿ ಎಮ್ ಎಲ್ ರನ್ ಮಾಡ್ತೀನಿ. ವಿ ಎಮ್ ಎಲ್ಲೇ ರನ್ ಮಾಡ್ಬೇಕು ಆ ಥರ ಏನಿಲ್ಲ, ಲೋಕಲಲ್ಲೂ ರನ್ ಮಾಡಿದ್ರೆ ವರ್ಕ್ ಆಗುತ್ತೆ. ಬಟ್ ಡಾಕರ್ ಇನ್ಸ್ಟಾಲ್ ಆಗಿರ್ಬೇಕಷ್ಟೇ ಅಲ್ಲಿ. ನಾನೇನಕ್ಕೆ ವಿ ಎಮ್ ಎಲ್ ಮಾಡ್ತಾ ಇದ್ದೀನಿ ಅಂದರೆ ಕ್ಲೌಡ್ ಶೆಲ್ಲಲ್ಲಿ ಮೊದಲು ಮಾಡ್ತಾ ಇದ್ದೆ. ಪ್ರಾಬ್ಲಮ್ ಇತ್ತು ಕ್ಲೌಡ್ ಶೆಲ್ ಅಂದರೆ ಸ್ವಲ್ಪ ಇಶ್ಯೂ ಬಂತು ನನಗೆ, ಆಕ್ಸೆಸಿಬಿಲಿಟಿ ಇಶ್ಯೂ, ಶೀಟ್ಗಳೆಲ್ಲ ಗೂಗಲ್ ಶೀಟೆಲ್ಲ ಇಶ್ಯೂ ಮಾಡೋದು ಸ್ವಲ್ಪ ಅದನ್ನೆಲ್ಲ ಮಾಡ್ತಾ ಇದ್ದೆ, ಎರರ್ ಬಂತು. ಅದಕ್ಕೋಸ್ಕರ ನಾನು ಇದರಲ್ಲಿ ಮಾಡ್ತಾ ಇದ್ದೀನಿ, ಕಂಪ್ಯೂಟರ್ ಇಂಜಿನಲ್ಲಿ. ನಾನು ಹೇಳ್ಕೊಡ್ತೀನಿ ಹೆಂಗೆ ಕ್ರಿಯೇಟ್ ಮಾಡೋದು ಅಂತಲೂ ಕೂಡ.
ಹೇಳಿದ್ನಲ್ಲ, ಒಂದು ಡಾಕರಲ್ಲಿ ಮಾಡ್ಬೋದು, ಡಾಕರ್ ಡೆಸ್ಕ್ಟಾಪ್ ಡಾಕರ್ ಡೆಸ್ಕ್ಟಾಪ್ ಮಾಡ್ಬೋದು, ಅಥವಾ ಇದರಲ್ಲಾರು ಮಾಡ್ಬೋದು ಮಾಡ್ಬೋದು ಕಂಪ್ಯೂಟ್ ಇಂಜಿನ್ ಅಥವಾ V M V M instance, virtual machine ಅಂತ. ವರ್ಚುವಲ್ ಮಷಿನ್ ಅಂದರೆ ಇದು ಒಂದು ಕಂಪ್ಯೂಟ್ರು, ನೀವು ಡಿಸೈನ್ ಮಾಡ್ತೀರ ಕಂಪ್ಯೂಟರ್ನ ಎಷ್ಟೆಷ್ಟು ಏನೇನೋ ಬೇಕು ಅಂತ ಅಷ್ಟೆ. ಇದು ಸಿಟ್ಟಿಂಗ್ ಸಮ್ವೇರ್ ಎಲ್ಸ್, ನೀವು ಕಮ್ಯಾಂಡ್ ಮೂಲಕ ಆಕ್ಸೆಸ್ ಮಾಡ್ತೀರ. ಹಂಗಾದ್ರೆ ವಿಂಡೋ ಇಲ್ವಾ? ವಿಂಡೋಸು ಕೂಡ ಇದೆ. ನಮಗೀಗ ವಿಂಡೋಸ್ ಅವಶ್ಯಕತೆ ಇಲ್ಲ, ನಮಗೆ ಯಾವ್ದು ಬೇಕು ಇಲ್ಲಿ ನೇಮಿಂಗ್ ಕೊಡಿ, ಅದು ಎಲ್ಲಿ ಇರಬೇಕು ಸಿಂಪಲ್ ಕಂಪ್ಯೂಟ್ರು ಅಲ್ಲಿ ಅಂತ ಕೊಡಿ. ನೋಡಿ, ಇವುದು ಕಂಪ್ಯೂಟರ್ ಸ್ಪೆಕ್ಕು. ಈಗ ನಿಮ್ಗೆ ಹೇಳ್ತಾ ಇರ್ತಾರಲ್ಲ, ನನಗೆ ಒನ್ ಟಿ ಬಿ ಕಂಪ್ಯೂಟರ್ ಬೇಕು, ಟೂ ಟಿ ಬಿ ಕಂಪ್ಯೂಟರ್ ಬೇಕು, ಮೆಮೊರಿ ಅಷ್ಟು ಬೇಕು ಇಷ್ಟು ಬೇಕು ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರಲ್ಲ, ಆ ಥರ. ಇಲ್ಲಿ ನಮಗೆ ಕಂಪ್ಯೂಟರ್ ಬಂದ್ಬಿಟ್ಟು ಇ ಟು ಸಾಕು. ಕಾಮನ್ ಬೈ ಡಿಫಾಲ್ಟ್ ಇ ಟುನೇ ತಗೊಳತ್ತದು ಜನರಲ್ ಪರ್ಪಸ್. ಇಲ್ಲ ನಮಗೆ ಜಿ ಪಿ ಯು ಇಂಟೆನ್ಸ್ ಬೇಕು ಅಂದರೆ ನೀವು ನೋಡ್ಬೋದು ಇಲ್ಲಿ ಎಷ್ಟಿದೆ ಅಂತ V C P U. Okay, ಇದು ಲೆಕ್ಕದಲ್ಲಿ ಕಡಿಮೆನೆ. ಮೆಮೊರಿ ಆಪ್ಟಿಮೈಸ್ ತೋರಿಸ್ತೀನಿ. ಹ್ಞೂ ನೋಡ್ಬೋದು ಇಲ್ಲಿ M four high memory, memory interest. ಇಷ್ಟು ಮೆಮೊರಿ ಇದೆ ಅಂದರೆ ಅಪ್ ಟು ಐದು ಸಾವಿರದ ಒಂಬೈನೂರ ಐವತ್ತೆರಡು ಜಿ ಬಿ ಮೆಮೊರಿ ಯೂಸ್ ಮಾಡ್ಬೋದು. ಮಂತ್ಲಿ ಕಾಸ್ಟ್ ನೋಡಿ ಎಷ್ಟು ಬರುತ್ತೆ, ಮೂವತ್ತಾರು ಸಾವಿರ. ಒನ್ ಅವರ್ ಯೂಸ್ ಮಾಡಿದ್ರೆ ಐವತ್ತು ಡಾಲರ್ ಬರ್ತಾ ಇದೆ. ನಮಗೆ ಯಾವುದೇ ಅವಶ್ಯಕತೆ ಇಲ್ಲ. ಒಂದು ಜನರಲ್ ಪರ್ಪಸ್ ಮಾಡ್ತೀವಿ. ಜನರಲ್ ಪರ್ಪಸ್ ಅಂದರೆ ಮಂತ್ಲಿ ನಮಗೆ ಇಪ್ಪತ್ತೈದು ಡಾಲರು, ಅವರಿಗೆ zero point zero three dollar, one ಡಾಲರಿಗೆ around ಒಂದು ನಾಲ್ಕೈದು ರೂಪಾಯಿ ಬರುತ್ತೆ ಸಿಂಪಲಾಗಿ ಹೇಳ್ಬೇಕು ಅಂದರೆ ಅವರಿಗೆ. Fine, that's fine. Okay, ನಾನು ಇ ಟುನ ಇದನ್ನು ಮಾಡ್ತೀನಿ, ಮತ್ತೇನು ಮಾಡಲ್ಲ. ಇದರಲ್ಲಿ ಇ ಟು ಅಲ್ಲೂ ಕೂಡ ವೇರಿಯಂಟ್ ಇದ್ದಾವೆ. ಇ ಟು ಸ್ಟ್ಯಾಂಡರ್ಡು ಇನ್ನೂ ಚಿಕ್ಕ, ನಿಮಗೆ ಏನು ಬೇಡ ಬೇಡ ಭಾಳ ಸಣ್ಣ ಕಂಪ್ಯೂಟರ್ ಬೇಕು ಅಂದರೆ ತಗೋಬೋದು. ಇದು ಬಂದ್ಬಿಟ್ಟು ಮಂತ್ಲಿ ಎಷ್ಟು ಡಾಲರ್ ಬರುತ್ತೆ ಅಂತ ತೋರಿಸ್ತೀನಿ ನೋಡ್ರಿ. ಮಂತ್ಲಿ ಬಂದ್ಬಿಟ್ಟು ಏಳು ಡಾಲರ್, ಗಂಟೆಗೆ ಜೀರೋ ಪಾಯಿಂಟ್ ಜೀರೋ ಒನ್, ಬಹಳ ಸ್ಲೋ ಇದು ಬರುತ್ತೆ. ಒನ್ ಜಿ ಬಿ ಸ್ಟೋರೇಜ್ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ ಹಿಂಗಿರುತ್ತೆ ಅಂತ. ಸೊ ನಾನು ಬೈ ಡಿಫಾಲ್ಟ್ ಇದನ್ನ ಅರ್ಥ ಆಗ್ಬೋದು. ಅಥವಾ ಹೈ ಮೆಮೊರಿ, ಇದರಲ್ಲೂ ಮೆಮೊರಿ ಹೈ ಇಂಟೆನ್ಸಿವ್ ವರ್ಕ್ ಇದು, ಅದೇ ಜಾಸ್ತಿ ಇರೋದೇ thirty two G B standard, E two standard ತಗೊಳೋದು. ಓಕೆ, ನೆಕ್ಸ್ಟು ಇದಾಯಿತು. ಇದರಲ್ಲಿ ನೆಕ್ಸ್ಟು ಓ ಎಸ್. ನಾನು ಓ ಎಸ್ ಯಾವುದಪ್ಪ ಚೂಸ್ ಮಾಡ್ತೀನಿ, ಯಾವ ಥರ ಚೂಸ್ ಮಾಡ್ಬೋದು ನೋಡಿ. ಓ ಎಸ್ ಇಷ್ಟಿದೆ. ಓಕೆ, ಡೆಬಿಯನ್ನಲ್ಲಿ ನಾನೀಗ ವಿಂಡೋ, ನಾನು ಹೇಳಿದೆ ವಿಂಡೋಸ್ ಬೇಕಾ ಅಂತ, ವಿಂಡೋಸ್ ಕೂಡ ಇದೆ. ವಿಂಡೋಸ್ ಸರ್ವರ್, ವಿಂಡೋಸ್ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು ನೋಡಿ. ವಿಂಡೋಸ್ ಎಲ್ಲ ಅವಶ್ಯಕತೆ ಇಲ್ಲ, ಡೆಬಿಯನ್ is fine ನಮಗೆ. ಬರೀ ಡೆಬಿಯನ್ನ ನೋಡಿ, ಇಷ್ಟೆಲ್ಲ ಸಹ ಯು ಎಸ್ ಇದಾವೆ, ಯಾವ್ದಾರು ತಗೋಬೋದು. ಉಬುಂಟು ಗಿಬುಂಟು ಎಲ್ಲ ನಾವೇ ಡಿಸೈನ್ ಮಾಡ್ತೀವಿ ಇಲ್ಲಿ, ಅಷ್ಟೊಂದು ಗೊತ್ತಾಗೋದಿಲ್ಲ ನಮಗೆ. ಡಿಸ್ಕ್ ಏನಾರು ಬೇಕು ಅಂದರೆ ಡಿಸ್ಕ್ ಸೈಜು, ಕಸ್ಟಮ್ ಇಮೇಜ್ ಅಂದರೆ ಇದೊಂಥರ ಸಿಂಪಲಾಗಿ ಹೇಳಬೇಕು ಅಂದರೆ ಒಂದು ನೀವು ಓ ಎಸ್ನೇ ಇಮೇಜ್ ಥರ ಮಾಡಿರ್ತೀರ. ಅದಕ್ಕೆ ಸ್ನ್ಯಾಪ್ಶಾಟ್ ಬಂದ್ಬಿಟ್ಟು ಇದು ಡಿಫ್ರೆಂಟ್ ಕಾನ್ಸೆಪ್ಟು, ನಾನು ಬೇಕಾದರೆ ಇನ್ನೊಂದು ವಿಡಿಯೋಲ್ಲಿ ಹೇಳ್ತೀನಿ.
ಹ್ಞೂ ಈ ಮಷಿನ್ ಕ್ರಿಯೇಟ್ ಮಾಡೋದಕ್ಕೆ ಮಂತ್ಲಿ ಎಸ್ಟಿಮೇಟ್ ಇಟ್ಟು ಬರ್ತಾ ಇದೆ. ಓಕೆ, ಡೇಟಾ ಪ್ರೊಟೆಕ್ಷನ್ ಇದೇನು ನಾನು ಮುಟ್ಟಕ್ಕೆ ಹೋಗಲ್ಲ, ಇದು ನಮಗೆ ಬೇಕಾಗೂ ಇಲ್ಲ ಸದ್ಯಕ್ಕೆ. ನೆಟ್ವರ್ಕಿಂಗು ಅಷ್ಟೇ, ಇವೆರಡು ಅಲೋ ಮಾಡ್ತೀವಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇದು ಬಂತು ಎಚ್ ಟಿ ಪಿ ಪಿ. ಇದನ್ನು ಟ್ಯಾಕ್ಸ್ ಅಂತಾರೆ, ನೆಟ್ವರ್ಕ್ ಟ್ಯಾಕ್ಸು. ಇದೇನಕ್ಕೆ ಬೇಕು ಅಂತ ಕೂಡ ಹೇಳ್ತೀನಿ ಮುಂದೆ. ನೆಟ್ವರ್ಕಿಂಗು ಹ್ಞೂ ಆಯಿತು. ಅಬ್ಸರ್ವ್ ಇದನ್ನು ಟಚ್ ಮಾಡೋಲ್ಲ, ಸೆಕ್ಯೂರಿಟಿಯನ್ನು ಟಚ್ ಮಾಡಲ್ಲ. ಕ್ರಿಯೇಟ್ ಅಂತ ಕೊಟ್ಟರೆ ಕ್ರಿಯೇಟ್ ಆಗುತ್ತೆ. ನಾನು ಕ್ರಿಯೇಟ್ ಮಾಡಿದ್ದೀನಿ, ನಾನು ಕ್ರಿಯೇಟ್ ಮಾಡೋದಿಲ್ಲ. ಸೊ ಈ ಥರ ಕ್ರಿಯೇಟ್ ಆಗುತ್ತೆ. ನಾನು n eight n ಅಂತ ಕೊಟ್ಟಿದ್ದೆ. ಇಲ್ಲಿ ಒಳಗಾಗಿ ನೋಡಿದ್ರೆ ಓಕೆ ಓಕೆ ಹೇಳ್ತೇನೆ. ಸ್ಟೇಟಸ್ ಬಂದ್ಬಿಟ್ಟು ರನ್ನಿಂಗು ಗ್ರೀನ್ ಕಲರಲ್ಲಿರುತ್ತೆ. ಯಾವುದು ಇಮೇಜ್, ಏನಿದು ಇಮೇಜ್ ಅಂದರೆ ಸಿಂಪಲ್ಲಾಗಿ ಇಲ್ಲಿ ಓ ಎಸ್ನ ಇಮೇಜಾಗಿ ಕನ್ವರ್ಟ್ ಮಾಡ್ತಾರೆ. ಏನಿದು ಇಮೇಜು ಓ ಎಸ್ನ ಇಮೇಜಾಗಿ ಕನ್ವರ್ಟ್ ಮಾಡ್ತಾರೆ ಅಂದರೆ ಸಿಂಪಲ್ಲಾಗಿ ಈಗ ನೀವೊಂದು ಕಂ ಪ್ರೋಗ್ರಾಮಿಂಗ್ ಬರೀತೀರ, ಒಂದು ಯಾವುದೋ ಒಂದು simple A plus B is equals to C ಅಂದರೆ ಟು ಪ್ಲಸ್ ಟು ಇನ್ಪುಟ್ ಕೊಡ್ತಾರೆ, ಫೋರ್ ಅಂತ ಬರಬೇಕು. ಕನ್ಸಿಡರ್ ಅದೇ ಕೋಡ್ನ ಇನ್ನೊಬ್ಬನ ಸಿಸ್ಟಮಲ್ಲಿ ರನ್ ಮಾಡಿದ್ರೆ two plus two is equal to three ಅಂತ ಬರ್ತಾ ಇದೆ. Obviously wrong. But developer, as a developer ನೀವಾಗಿ two plus two is equal to four correct ಬರ್ತಾ ಇದೆ, ಅವನ ಸಿಸ್ಟಮಲ್ಲಿ ತಪ್ಪು ಬರ್ತಾ ಇದೆ. ನಾನು ಬಹಳ ಸಿಂಪಲ್ ಎಕ್ಸಾಂಪಲ್ ಕೊಡ್ತಾ ಇರೋದು. ಹಂಗಾದ್ರೆ ಅವನು ಕ್ಲೈಂಟ್ ಆಗಿದ್ದರೆ ಅವನು ಒಪ್ಕೊಳ್ಳೋದಿಲ್ಲ, ನೀನು ನಿನ್ನ ಸಿಸ್ಟಮಲ್ಲಿ ಬಂದರೆ ಅದು ನನಗೇನಪ್ಪ ಉಪಯೋಗ, ನನ್ನ ಸಿಸ್ಟಮಲ್ಲಿ ಬರ್ಬೇಕದು. ಸೊ ಅದಕ್ಕೆ ಏನು ಮಾಡ್ತಾರೆ ಅಂದರೆ ಒಂದು ಫಾರ್ಮ್ಯಾಟಾಗಿ ಕನ್ವರ್ಟ್ ಮಾಡ್ತಾರೆ. ಆ ಫಾರ್ಮ್ಯಾಟ್ ಅನ್ನೋದನ್ನ ಇಮೇಜ್ ಅಂತಾರೆ. ಆ ಕೋಡನ್ನ ಇಮೇಜಾಗಿ ಕನ್ವರ್ಟ್ ಮಾಡ್ತಾರೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಡಾಕರೈಸ್ಡ್ ಮಾಡ್ತಾರೆ. ಏನು ಡಾಕರೈಸೇಷನ್ ಅಂದರೆ, ಕಂಪ್ಯಾಕ್ಟ್ ಅಂದರೆ ನಿಂದು ಸೊಲ್ಯೂಷನ್ ಇರುತ್ತಲ್ಲ, ಅದನ್ನು ಒಂದು ಬಾಕ್ಸಲ್ಲಿ ಹಾಕಿಡ್ತಾರೆ, ಆ ಬಾಕ್ಸ್ನ ಕೊಡ್ತಾರೆ, ಆ ಬಾಕ್ಸು ಎಲ್ಲ ಕಡೆ ವರ್ಕ್ ಆಗುತ್ತೆ. Docker simply means that it is run in every one system ಅಷ್ಟೆ. ಸೊ ಅದಕ್ಕೋಸ್ಕರ ಇದು ಇಮೇಜ್ ಅಂತ ಬಂದಿರೋದು. ಇದೆಲ್ಲ ಅವಶ್ಯಕತೆ ಎಲ್ಲ ನೋಡಿ. ಮೆಮೊರಿ ನಾನು ಎಷ್ಟು ತೊಗೊಂಡು ನಾಲ್ಕು G B, more than sufficient. C P U ತೊಗೊಂಡಿದ್ದೆ Intel. Okay, H T P P on ಆಗಿದೆ. ಇಲ್ಲಿ ನಾನು ಇನ್ನೊಂದು ಅದು ಫೈರ್ ವಾಲ್ ಅದ್ರ ಬಗ್ಗೆ ಹೇಳ್ತೀನಿ ನಾನು ನಿಮಗೆ, ಫೈರ್ ವಾಲ್ ಏನು ಎಕ್ಸಾಕ್ಟ್ಲಿ ಅಂತ. ಓಕೆ, ಇದು ನಂದು ಇಮೇಜ್. ಈಗ ನಾನು ಹೆಂಗಪ್ಪ ಈ ಕಂಪ್ಯೂಟರ್ ಒಳಗಡೆ ಹೋಗೋದು, ನಮಗೆ you I ಸಿಗುತ್ತಾ? ಇದರಲ್ಲಿ you I ಸಿಗಲ್ಲ. There is something called S S H, secure shell ಅಂತಾರೆ ಇದನ್ನು. ಎಸ್ ಎಸ್ ಎಚ್ ಅಂದರೆ ಸೆಕ್ಯೂರ್ ಶೆಲ್. ಇದ್ರ ಒಳಗಡೆ ಹೋದರೆ ನಾನು ನನ್ನ ಕಂಪ್ಯೂಟರ್ ಒಳಗಡೆ ಹೋಗಿದ್ದೀನಿ ಅಂತ ಅರ್ಥ. ಅದನ್ನು ಜಸ್ಟ್ ಹೇಳಿದ್ನಲ್ಲ, ಈ ಬಟನ್ ಕ್ಲಿಕ್ ಮಾಡಿದ್ರೆ ಈ ಥರ ಪಾಪಪ್ ಆಗುತ್ತೆ. ಇಲ್ಲಿ ಆಥರೈಸ್ ಅಂತ ಕೊಟ್ಟರೆ ಆಥರೈಸ್ ಆಗುತ್ತೆ. ಮೇ ಬಿ ನಿಮಗೆ ಕಾಣುತ್ತಾ ಇದೆಯಾ ಇಲ್ಲ ಗೊತ್ತಿಲ್ಲ, ನಾನು ಒಂದು ನಿಮಿಷ ಸ್ಕ್ರೀನ್ ಬ್ಲಾಂಕ್ ಆಯಿತಾ, ಫುಲ್ ಸ್ಕ್ರೀನ್ ಕೊಟ್ಬಿಡ್ತೀನಿ. ಏನಪ್ಪ ಇದು, video capture U S display capture, yes.
ಬರ್ತಾ ಇಲ್ಲ, ಒಂದು ನಿಮಿಷ. ರೆಕಾರ್ಡಿಂಗ್ ಇರಲಿ, ಏನು ಪ್ರಾಬ್ಲಮ್ ಇಲ್ಲ. ತೋರಿಸ್ಬೇಕಲ್ಲ ನನಗೆ ಹೆಂಗೆ ವರ್ಕ್ ಆಗುತ್ತೆ ಅಂತ. ಹಾಂ, ಎಸ್, ಹಾಂ ನೋಡಿ, ಇಲ್ಲಿ ಎಸ್ ಎಸ್ ಎಚ್ ಅಂತ ಎಸ್ ಎಸ್ ಎಚ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಇದು ಓಪನ್ ಆಗುತ್ತೆ. ಇದೇ ನಿಮ್ಮ ನಮ್ಮ ಕಂಪ್ಯೂಟರ್ ಒಳಗಡೆ ಹೋಗೋ ರಹದಾರಿ. ಓಕೆ, ಇದರಲ್ಲೇನೋ ಮಾಡಿಟ್ಟಿದ್ದೀನಿ ನಾನು. ಏನಿದು, ಒಂದು ನಿಮಿಷ, ಫಾಂಟ್ ಸೈಜ್ ಸ್ವಲ್ಪ ಇನ್ಕ್ರೀಸ್ ಮಾಡ್ತೀನಿ. ಥೀಮ್ ಇದೆ ಅದರಲ್ಲಿ, ಫಾಂಟ್ ಸೈಜು ಲಾರ್ಜ್. ಓಕೆ, ನೀವು ನೋಡ್ಬೋದು ಇದು ನನ್ನ ಸಿಸ್ಟಮ್ಮು ಸಿಟ್ಟಿಂಗ್ ಸಮ್ವೇರ್ ಎಲ್ಸ್. ನಾನು ಇದನ್ನು ಆಕ್ಸೆಸ್ ಮಾಡ್ತೇನೆ. ಇಲ್ಲಿ ನೋಡ್ಬೋದು n eight N Docker ಅಂತ ಇದೆ. n eight N Docker ಒಳಗಡೆ ಹೋದೆ, ಏನಿದೆ n eight N Docker? ಒಂದು ಯಾಮೆಲ್ ಫೈಲ್ ಅಂತಾರೆ, ಇಮೇಜ್ ಫೈಲ್. ಇದು ನಾನು ತೋರಿಸ್ಬೇಕು ಅಂದರೆ ಕ್ಯಾಟ್ ಕ್ಯಾಟ್ ಅನ್ನೋ ಕಮಾಂಡು ಏನಾದರೂ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. n eight N image, ಈ ಇಮೇಜ್ ಬಂದ್ಬಿಟ್ಟು ಪುಲ್ ಮಾಡ್ಬೋದು ಹಿಂಗೆ ಅಲ್ತಲ್ಲಿ. ರೀಸ್ಟಾರ್ಟ್ ಆಲ್ವೇಸ್ ಪೋರ್ಟ್ ಬಿಡಿ. ಪೋರ್ಟ್ ಬಂದ್ಬಿಟ್ಟು if you are deploying in local host, local host five six seven eight, ಈಗ ಲೋಕಲ್ ಹೋಸ್ಟ್ ಏಯ್ಟ್ ತೌಸಂಡ್ ಅಂತ ಇರುತ್ತಲ್ಲ, ಅದೇ ಥರ ಇದೊಂದು ಪೋರ್ಟ್ ನಂಬರ್ ಅಷ್ಟೇ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನ್ಯೂ ಹೋಸ್ಟ್ ಅಂತ ಬರ್ದಿದ್ದೀವಿ. ಏನಿದು ನ್ಯೂ ಹೋಸ್ಟ್ ಅಂದರೆ, ಇಲ್ಲಿ ನನ್ನ ಎಕ್ಸ್ಟರ್ನಲ್ I P ಇದು. ಇಲ್ಲಿ ನೋಡಿ, ಈ ಎಕ್ಸ್ಟರ್ನಲ್ I P ಇದೆಯಲ್ಲ, thirty five fifty five two eighteen twenty two ಅದೇ ಇರುತ್ತೆ ನೋಡಿ. ಹಾಂ, ಚೇಂಜ್ ಆಗಿದೆ ಎಕ್ಸ್ಟರ್ನಲ್ I P. So ಈಗ ನಾ ಓಕೆ, ಆ ಥರ ಇದು ಏನಂದರೆ ಎಕ್ಸ್ಟರ್ನಲ್ I P ಅಂದರೆ ಚೇಂಜ್ ಆಗ್ತಾ ಆಗ್ತಾ ಇರುತ್ತೆ ಇದು. ನಾನು ನಿನ್ನೆ ಮಾಡಿದಾಗ ಇದಿತ್ತು, ಈಗ ಏನಾದ್ರು ನಾನು ಇದನ್ನು ರನ್ ಮಾಡಿದ್ರೆ ಇದು ವರ್ಕ್ ಆಗಲ್ಲ. ತೋರಿಸ್ತೀನಿ ಹೆಂಗೆ ಅಂತ. ಇದು ಬಂದ್ಬಿಟ್ಟು ಎಲ್ಲ ಆಕ್ಸೆಸ್ಸು ಅದು ಇದು, ಇದೊಂದು ಅಡ್ಮಿನು ಅವಶ್ಯಕತೆ ಇಲ್ಲ. Docker hyphen docker compose up, docker compose up ಅಂತ ಒಂದು ಕಮಾಂಡ್ ಹೋಗ್ತಿದ್ರೆ ಇದು ಆಲ್ರೆಡಿ ನಾನು ಇಮೇಜನ್ನ ಬಿಲ್ಡ್ ಮಾಡಿದ್ದೀನಿ. It will just host ಅಷ್ಟೆ. ಇದೆಲ್ಲ ಬಂದ್ಬಿಟ್ಟು ಲಾಕ್ಸ್ ಅಂತಾರೆ. ಓಕೆ, ಈಗ ನಮಗೆ ಒಂದು ಇದು ಕೊಡ್ತು. ನಾನು ಹೇಳಿದೆ ಇದು ಹೋಸ್ಟ್ ಆಗೋದಿಲ್ಲ ಅಂತ, ಏನಕ್ಕೆ ಅಂತ ಹೇಳ್ತೀನಿ. ನಾನೇನೋ ಬೇರೆ ಇದು ಮಾಡ್ತಾ ಇದ್ದೆ, ಎಂಬೆಡೆಡ್ ಎಂಬೆಡಿಂಗ್ಸು ಅದರದ್ದು ಇದು ನೋಡೋಣ ಓಪನ್ ಆಗುತ್ತಾ ಅಲ್ಲ. It will throw the error. ಏನಕ್ಕೆ ಎರರ್ ಬರುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ನಮ್ಮ ಎಕ್ಸ್ಟರ್ನಲ್ I P ಬಂದ್ಬಿಟ್ಟು ಇದೆಲ್ಲ ಏನಿದು ಲೋಕಲ್ ಹೋಸ್ಟ್ ಅನ್ನೋದ್ರ ಬದಲು ಎಕ್ಸ್ಟರ್ನಲ್ I P ಅಪ್ ಅಷ್ಟೇ.
ಹಂಗಾದ್ರೆ ಏನು ಮಾಡೋದು? ಇದು ಫಸ್ಟ್ ಇದು ತೋರಿಸ್ಬಿಡ್ತೀನಿ. ಇದನ್ನು ಟರ್ನ್ ಆಫ್ ಮಾಡೋದಕ್ಕಿಂತ ಫಸ್ಟ್ ತೋರಿಸ್ಬಿಡ್ತೀನಿ. Let it fail. ಹ್ಞೂ ಫೇಲ್ ಆಯಿತು ಅಂದರೆ ಕಾಂಟ್ ರೀಚ್ ಅಂತ. ಫೈನ್. ಅಂದರೆ ನಾನೇನು ಮಾಡ್ಬೇಕು ನೆಕ್ಸ್ಟು ಅಂದರೆ ಇಲ್ಲಿ ವಾಟ್ಸಪ್ ಕ್ಲೋಸ್ ಮಾಡಿಬಿಡ್ತೀನಿ. ಓಕೆ, ಹ್ಞೂ ಎಕ್ಸ್ಟರ್ನಲ್ I P ಇದೆಯಲ್ಲ, ಇದನ್ನು ಕಾಪಿ ಮಾಡ್ಕೊಂಡೆ, ಇದನ್ನು ಕಟ್ ಮಾಡಿದೆ. ಕಂಟ್ರೋಲ್ ಸಿ ಕಟ್ ಮಾಡೋದಕ್ಕೆ. ನಾನು ಇದನ್ನು ಎಡಿಟ್ ಮಾಡಬೇಕು. ನ್ಯಾನೋನ ಎಡಿಟರ್ ಇದೆ, ವಿ ಐ ಅನ್ನೋ ಎಡಿಟರ್ ಇದೆ, ವಿಮ್ ಅನ್ನೋ ಎಡಿಟರ್ ಇದೆ, ಯಾವ್ದು ಬೇಕಾದ್ರೂ ತಗೋಬೋದು. ಇಲ್ಲಿ ಇದನ್ನು ಚೇಂಜ್ ಮಾಡ್ತಾ ಇದ್ದೀನಿ. ಈ ಕಾಪಿ ಮಾಡ್ಕೊಂಡಲ್ಲ, ಅದನ್ನು ಪೇಸ್ಟ್ ಮಾಡ್ತೀನಿ. ಎಸ್, ಎಲ್ಲ ಕಡೆನೂ ಅದನ್ನೇ ಮಾಡ್ಕೊತ ಹೋಗ್ತೀನಿ. ಪೋರ್ಟ್ ಸೇಮ್ ಇರುತ್ತೆ, ಪೋರ್ಟ್ ಏನು ಅವಶ್ಯಕತೆ ಇಲ್ಲ. ಎಕ್ಸ್ಟರ್ನಲ್ I P ಸರ್ಟಿಫ್ ಅದೇ ಮೇನ್ ಆಗಿ ಬೇಕಾಗಿರೋದು. ಮೊದಲು ನಾನು ಬೇರೆ ಇಮೇಜ್ ತಗೊಂಡು ಮಾಡ್ತಾ ಇದ್ದೆ, ಆರಾಮ್ ಬೇರೆ ಯಾರು ಬಂತದ. ನಾ ಮೂರು ಅವರ್ ಕೂತ್ಕೊಂಡ್ಬಿಟ್ಟೆ ನಾನು ಅದನ್ನು ಮಾಡೋದಕ್ಕೆ, ಅದೇ ಇಮೇಜಲ್ಲಿ ಆಟ ಆಡ್ಕೊಂತ. ಓಕೆ, ಇದನ್ನು ಹೆಂಗೆ ಸೇವ್ ಮಾಡೋದು ಅಂದ್ರೆ ಕಂಟ್ರೋಲ್ ಎಕ್ಸ್ ಸೇವ್ ಮಾಡ್ತಾ ವೈ ಅಂತ ಕೊಡಿ, ಎಂಟರ್ ಮಾಡಿ ಇದಾಗುತ್ತೆ. ಬೇಕಾದರೆ ನೀವು ಕನ್ಫರ್ಮೇಷನ್ ತಗೊಳೋದಕ್ಕೆ ಕ್ಯಾಟ್ ಕಮಾಂಡ್ ಒತ್ತಿ. ಹ್ಞೂ ನೋಡಿ, thirty five fifty five two eighteen twenty two, thirty five fifty five two eighteen twenty two. Okay, ಇವಾಗ ಏನು ಮಾಡ್ತೀನಿ ಅಂದರೆ ಇವಾಗ ಅಪ್ ಮಾಡ್ತೀನಿ. Same command docker compose up. ಇದು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ನಿಮ್ಮ ಸಿಸ್ಟಮಲ್ಲಿ. ನಾನು ಜಾಸ್ತಿ ಶೂಟೆಲ್ಲ ಹೊಡೆಯೋಕೆ ಹೋಗಲ್ಲ ಥರ ಇದೆ, ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ. ಕಾಪಿ ಮಾಡ್ಕೊ. ಅವಾಗಲೇ ಯಾವ್ದಿತ್ತಪ್ಪ ತೋರಿಸ್ತೀನಿ, ಅವಾಗಲೇ ಯಾವ್ದಿತ್ತು ಇವಾಗ ಯಾವ್ದಿತ್ತು ನೋಡಿ. ಇಲ್ಲಿ ತರ್ಟಿ ಫೋರ್ ಫಿಫ್ಟಿ ಸೆವೆನ್ ಇತ್ತು, ಇಲ್ಲಿ ತರ್ಟಿ ಫೈವ್. ಎಂಟರ್ ಕೊಡ್ತೀನಿ. ಡಿಫ್ರೆನ್ಸ್ ನೋಡಿ, ಇದು ಫೇಲ್ ಆಗುತ್ತೆ, ಇದು ಫೇಲ್ ಆಗಲ್ಲ, ಓಪನ್ ಆಗುತ್ತೆ. ಇದು ನಿನ್ನೆ ಸರಿಯಾಗಿ ಬಂದ್ಬಿಡುತ್ತೆ, ಇದು ಓಪನ್ ಆಗಷ್ಟು. ಹ್ಞೂ ಇದು ನಂದು ಲಾಗಿನ್ I D, password. Open ಆಗುತ್ತೆ ನೋಡಿ ಯು ಐ. ಇದು ನಿನ್ನೇನೋ ಮಾಡ್ತಾ ಇದ್ದೆ, ನೆವರ್ ಇನ್ನೇನು ಟ್ರೈ ಮಾಡ್ತಾ ಇದ್ದೆ, trial and error, just make it work. Okay, ಈ ಥರ ಓಪನ್ ಆಗುತ್ತೆ. ನಿಮಗೆ ಈ ಥರ ಓಪನ್ ಆಗೋದಿಲ್ಲ, because ಈ ಥರನೇ ಎರರ್ ಬರುತ್ತೆ. ಈ ಒಂದು ಅಲ್ಲಿ ಏನು I P address ಇದೆಯಾ ಅದನ್ನೇ ಕೊಟ್ಟರು ಕೂಡ. ಅಂದರೆ ಏನು ಮಾಡಬೇಕಪ್ಪ? So there is something called ಫೈರ್ ವಾಲ್ ರೂಲ್ಸ್ ಅಂತ ಇರುತ್ತೆ ನೋಡಿ. ಫೈರ್ ಫೈರ್ ವಾಲ್ ಅಂತ ಕೊಡಿ, ರೈಟ್ ಕ್ಲಿಕ್ ಕೊಡಿ, ನ್ಯೂ ಟಾಪಿಕ್ ಓಪನ್ ಮಾಡಿ, ಕ್ಲೋಸ್ ಎಕ್ಸಿಸ್ಟಿಂಗ್ ಟ್ಯಾಬ್ ಅದಂಗೆ ಇರಲಿ. ಸೊ ಇಲ್ಲಿ ಇಲ್ಲಿ ಟಾಪಲ್ಲಿ ಕ್ರಿಯೇಟ್ ಫೈರ್ ವಾಲ್ ರೂಲ್ಸ್ ಅಂತ ಇರುತ್ತೆ. ಇಲ್ಲಿ ಫೈರ್ ಫೈರ್ ವಾಲ್ ರೂಲ್ಸ್ನ ಕೊಡಿ. ಇಲ್ಲಿ ಏನಾದರೂ ಕೊಡಿ, ಎನ್ ಏಟ್ ಅಂತ ಕೊಡ್ತೀನಿ ನಾನು. Okay, N eight N rule ಅಂತಲೇ ಕೊಡ್ತೀನಿ. ಇದನ್ನೇನು ಮುಟ್ಟಕ್ಕೋಗ್ಬೇಡಿ, ನೆಟ್ವರ್ಕಿಂಗ್ ಡಿಫಾಲ್ಟೇ ಇರಲಿ. ಇಂಗ್ರೆಸ್ ಇನ್ಕಮಿಂಗ್ ಇದನ್ನೇನನ್ನೂ ಮುಟ್ಟಕ್ಕೋಗ್ಬೇಡಿ. ಸ್ಪೆಸಿಫೈಡ್ ಟ್ಯಾಗ್ ಬಂದ್ಬಿಟ್ಟು ಆಲ್ ನೆಟ್ವರ್ಕ್ ಆರು ಕೊಡ್ಬೋದು ಅಥವಾ ಸ್ಪೆಸಿಫೈಡ್ ಟ್ಯಾಗ್ ಅಂತ ಕೊಡ್ಬೋದು. ಎರಡನ್ನೂ ತೋರಿಸ್ತೀನಿ. Specified tag, okay, tag name ಬಂದ್ಬಿಟ್ಟು ನಾನು n8n ಅಂತಲೇ ಕೊಡ್ತೀನಿ, ಸುಮ್ಮನೆ ಎಲ್ಲಿ ಯೂಸ್ ಮಾಡ್ತೀನಿ ಅಂತ. ಇದು ನಾನು I P V four use ಮಾಡ್ತಾ ಇರೋದ್ರಿಂದ zero dot zero dot zero dot zero slash zero ಅಂತಲೇ ಕೊಡ್ತಾ ಇದ್ದೀನಿ. ಇಲ್ಲಿ ಟಿ ಸಿ ಪಿ ಇಲ್ಲಿ ಇದೆಯಲ್ಲ port five six seven eight, ಯಾಕೆಂದರೆ ನಮ್ಮ ಪೋರ್ಟ್ ಇರೋದಿಲ್ಲಿ ಫೈವ್ ಸಿಕ್ಸ್ ಸೆವೆನ್ ಏಯ್ಟಲ್ಲಿ ಏಟ್ ಏಟ್. ನಿಮ್ಮ ಪೋರ್ಟ್ ಏನಾದ್ರು ಏಯ್ಟ್ ತೌಸಂಡ್ ಇತ್ತು ಅಂದರೆ ಏಯ್ಟ್ ತೌಸಂಡ್ ಕೊಡಿ, five six seven eight works for. ಅದಾದ ಕೂಡಲೇ ಕ್ರಿಯೇಟ್ ಅಂತ ಕೊಡಿ. ಕ್ರಿಯೇಟ್ ಅಂತ ಕೊಟ್ಟಿದ ತಕ್ಷಣ ಇಲ್ಲಿ n8n ಅಂತ ಇರುತ್ತಲ್ಲ, ಅದು ಬೇಕಾಗುತ್ತೆ. ಇಲ್ಲಿ ಕ್ರಿಯೇಟ್ ಅಂತ ಕೊಡಿ. ನಾನು ಮಾಡೋಕ್ಕೆ ಹೋಗಲ್ಲ, because ನಾನು ಆಲ್ರೆಡಿ ಪೋರ್ಟ್ ಹೋಸ್ಟ್ ಮಾಡಿದ್ದೀನಿ. ಮತ್ತು ನಾನು ಕ್ರಿಯೇಟ್ ಕೊಡೋಣ, ಅಲ್ಲಿ ಹೋಗಿ ಹಾಕೋಣ, ಅದು ಬೇಡ, ಈ ಥರ ಕೊಡಿ. ಆಮೇಲೆ ಕಂಪ್ಯೂಟ್ ಇಂಜಿನಿಗೆ ಹೋಗಿ ಇಲ್ಲಿ n8n ಅಂತ ಇರುತ್ತಲ್ಲ, ನಾನು ಸ್ಟಾರ್ಟಿಂಗ್ ಹೇಳಿದೆ, ಇಲ್ಲಿ ಏಟಿಂಗ್ ಹೋಗಿ ಆ ಟ್ಯಾಗ್ ಅಂತಾರೆ, ನೆಟ್ವರ್ಕ್ ಟ್ಯಾಗ್ ಅಂತಾರೆ. ಇಲ್ಲಿ ನೋಡಿ, ನಾನು ಇಲ್ಲಿನ ಕೊಟ್ಟಿದ್ದೀನಿ, ನಿನ್ನೆ ಮಾಡಿದ್ದು ಅಲೋ n8n ನಾನು ತೋರಿಸ್ತೀನಿ. ಇಲ್ಲಿ n8n ಅಂತ ಇದೆಯಲ್ಲ, ಪೇಸ್ಟ್ ಮಾಡಿ. ಅಲೋ n8n ಏನಿದೆ ತೋರಿಸ್ತೀನಿ, ನಿನ್ನೆ ಮಾಡಿರೋದು. ಹಾಂ, ಇಲ್ಲಿದೆ ನೋಡಿ. ಹ್ಞೂ T C P five six seven eight, ಅದಕ್ಕೋಸ್ಕರ ನಂದು ಅಷ್ಟೇ. ಇನ್ ಕೇಸ್ ನಾನೇನಾದ್ರು ಡಿಲೀಟ್ ಮಾಡಿದೆ ಅಂದರೆ ಇದನ್ನು ವರ್ಕ್ ಆಗಲ್ಲ, ಇದು ಇದು ವರ್ಕ್ ಆಗಲ್ಲ, ತೋರ್ಸೋದೇ ಇಲ್ಲ ಇದು. ಓಕೆ, ಅನದರ್ ವೇ ಹಿಂಗೆ ಏನು ಬೇಡ, ಕ್ರಿಯೇಟ್ ಫೈರ್ ವಾಲ್ ಕೊಡಿ, ಇದು ಆಲ್ ಅಲೋ ಆಲ್ ಅಂತ ಕೊಟ್ಬಿಡಿ. ಹ್ಞೂ ಅಷ್ಟೇ, ಮುಗ್ದೇ ಹೋಯ್ತು, ಏನು ಬೇಕಾಗಿರಲ್ಲ, ಅದು ಬೇಡ, ಅದು ರಾಂಗ್ ವೇ ಆಗುತ್ತದು. ಸೊ ಅದಕ್ಕೋಸ್ಕರ ಸೊ ಇದು ನಿಮಗೀಗ ಇದಾದ ಕೂಡಲೇ ನೆಕ್ಸ್ಟ್ ಹೆಂಗೆ, ಇದೇ ಮೇನ್ ಆಪ್ಷನ್ನು. ಇಲ್ಲಿ ಸೆಟ್ಟಿಂಗ್ಸಿಗೆ ಹೋಗ್ಬೇಕಾಗುತ್ತೆ ನೀವು. ಸೆಟ್ಟಿಂಗ್ಸಿಗೆ ಹೋಗಿ ಇಲ್ಲಿ ಎಂಟರ್ ಆಕ್ಟಿವೇಶನ್ ಕೀ ಅಂತ ಇರುತ್ತೆ, ಕ್ಲಿಕ್ ಮಾಡಿದ್ರೆ ನೀವೇನು ಲಾಗಿನ್ ಆಗಿದ್ರಲ್ಲ ಅದಕ್ಕೆ ಮೇಲಾಗುತ್ತೆ. ಆಮೇಲೆ ಪೇಸ್ಟ್ ಮಾಡೋಕ್ಕೆ ಹೇಳುತ್ತೆ, ಪೇಸ್ಟ್ ಮಾಡಿದ್ರೆ you are done. Simple ಆಗಿರ್ಬೇಕು, ಸಿಂಪಲ್, ವೆರಿ ಸಿಂಪಲ್. ಓಡಬೇಕು ಅಂದರೆ ಒಂದು ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ ಕೊಡಬೇಕು ಅಂದರೆ ಜಸ್ಟ್ ನಾನು ಅದರ್ವೈಸ್ ನಾನು ಕೋಡ್ ಕೊಡೋದು, ಯಾಕೆಂದರೆ ನಂದು ವ್ಯೂ ಆಗಲ್ಲ, ಯಾರು ನೋಡಲ್ಲ ಅಂತ ನನಗೆ ಗೊತ್ತಿದೆ.
ಆ ಕಾರಣದಿಂದ ಸುಮ್ಮನೆ ಯಾಕೆ ನನ್ನ ಕೋಡಲ್ಲಿ ಹಾಕ್ಲಿ ಅಂತ. ಯಾಕೆ ನನಗೆ ಗೊತ್ತಾಗಬೇಕಲ್ಲ ನೀವು ಕೋಡ್ ಯೂಸ್ ಮಾಡಿದ್ದೀರಾ ಇಲ್ಲ ಅಂತ. ಎಸ್, ಯಾ, ಇದರಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ನೆಕ್ಸ್ಟ್ ಏನಾದ್ರು ಟೈಮ್ ಇತ್ತು ಅಂದರೆ ನನಗೆ ಯಾವ್ದಾರು ಒಂದು ಬಿಲ್ಡ್ ಮಾಡಿ ತೋರಿಸ್ತೀನಿ. ನಾನು ನಿನ್ನೆ ಲಿಂಕ್ಡಿಂದು ಏನೋ ಬಿಲ್ಡ್ ಮಾಡೋ ಆಟೋಮೇಟೆಡ್ ಪೋಸ್ಟ್ ಹಾಕೋಣ ಅಂತ ಬಿಲ್ಡ್ ಮಾಡೋಕೆ ಟ್ರೈ ಮಾಡ್ತಿದ್ದೆ. ಬಿಡಿ, ಅದನ್ನು ಯಾರು ಬಂದು ತಗೋಗ್ಲಿ ಅದು. ಸರಿ, ಬಾಯ್.